ಹಾಯ್, ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಯಾರೆಲ್ಲ ದ್ವಿತೀಯ PUCಯನ್ನು ತೇರ್ಗಡೆ ಹೊಂದಿ ಕೆಲಸಕ್ಕಾಗಿ ಹುಡುಕ್ತಾ ಇದ್ದೀರಾ ಅಂಥವ್ರಿಗಾಗಿ ಏನಪ್ಪ ಅಂತಂದರೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಒಂದು ಕಂದಾಯ ಇಲಾಖೆಯಲ್ಲಿ ಏನಪ್ಪ ಅಂತಂದರೆ ಖಾಲಿ ಇರುವಂಥ 1000 ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಏನಪ್ಪ ಅಂತಂದರೆ ನೇರ ನೇಮಕಾತಿಗಾಗಿ ಅರ್ಜಿಗಳನ್ನ ಕೂಡ ಆಹ್ವಾನವನ್ನು ಮಾಡಲಾಗಿದೆ. ಇನ್ನು ಅರ್ಜಿ ಸಲ್ಲಿಸೋಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಮತ್ತು ಅರ್ಜಿ ಸಲ್ಲಿಸೋಕ್ಕೆ ಏನೆಲ್ಲ ಅರ್ಹತೆಗಳನ್ನ ಪಡೆದುಕೊಂಡಿರಬೇಕು ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡೋಣ. ನೋಡ್ಬೋದು ನೀವು ಇಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಏನಪ್ಪಾ ಅಂತಂದರೆ ವೇತನ ನೋಡೋದಾದ್ರೆ 21,400 ರೂಪಾಯಿಂದ 42,000 ರೂಪಾಯಿ ನಿಮಗೆ ವೇತನವನ್ನು ಇರುತ್ತೆ. ಇನ್ನು ಒಟ್ಟು ಹುದ್ದೆಗಳ ಸಂಖ್ಯೆ ನೋಡೋದಾದ್ರೆ 1000 ಹುದ್ದೆಗಳಿಗೆ ಆಹ್ವಾನವನ್ನು ಮಾಡಿದ್ದಾರೆ. ಇನ್ನು ನೋಡ್ಬೋದು ನೀವು ಇಲ್ಲಿ, ನೀವು ದ್ವಿತೀಯ PUC ಅಥವಾ ತತ್ಸಮಾನ ಒಂದು ಪರೀಕ್ಷೆಯಲ್ಲಿ ಏನಪ್ಪಾ ಅಂತಂದರೆ ಪಾಸ್ ಆಗಿರಬೇಕು ಅಂತ ಹೇಳಿದ್ದಾರೆ. ಇನ್ನು CBSE ಆಗಿರ್ಬೋದು ಅಥವಾ ICS ಮಂಡಳಿ ನಡೆಸುವಂಥ ಒಂದು 12ನೇ ತರಗತಿಯ ಪಾಸ್ ಅಂತ ಕೇಳಿದ್ದಾರೆ. ಇನ್ನು ನೋಡ್ಬೋದು ನೀವು ಇಲ್ಲಿ, ಪಿಂಚಣಿ ರಹಿತ ಅಥವಾ ಪಿಂಚಣಿ ಸೌಲಭ್ಯನ ಕೂಡ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ವಯೋಮಿತಿ ನೋಡೋದಾದ್ರೆ ನಿಮಗೆ 18 ವರ್ಷಗಳು ಪೂರ್ಣಗೊಳಿಸಿರಬೇಕು ಅಂತ ಹೇಳಿದ್ದಾರೆ. ಇನ್ನು ಸಾಮಾನ್ಯ ಅರ್ಹತೆ ಒಂದು ಅಭ್ಯರ್ಥಿಗಳು ಏನಪ್ಪಾ ಅಂತಂದರೆ ಗರಿಷ್ಠ ವಯಸ್ಸು ಏನಪ್ಪಾ ಅಂತಂದರೆ 35 ವರ್ಷಗಳು ಅಂತ ಹೇಳಿದ್ದಾರೆ. ಇನ್ನು ಪ್ರವರ್ಗವನ್ನು ಏನಪ್ಪಾ ಅಂದ್ರೆ 2A, 2B ಮತ್ತು 3A, 3B ಅಭ್ಯರ್ಥಿಗಳು ಏನಪ್ಪಾ ಅಂತಂದರೆ 38 ವರ್ಷಗಳ ವಯೋಮಿತಿಯನ್ನು ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು SC, ST ಅಭ್ಯರ್ಥಿಗಳಿಗೆ ಮತ್ತು ಪ್ರವರ್ಗವನ್ನು ಅಭ್ಯರ್ಥಿಗಳಿಗೆ 40 ವರ್ಷಗಳ ಒಂದು ವಯೋಮಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನ ನೋಡೋದಾದ್ರೆ ನಿಮಗೆ ನೋಡ್ಬೋದು ನೀವು ಇಲ್ಲಿ KEA ಕರ್ನಿಕಿನ್ ಅಂತ ಒಂದು ವೆಬ್ಸೈಟಲ್ಲಿ ನೀವು ಬಳಸಿಕೊಂಡು ಅರ್ಜಿಗಳನ್ನ ಸಲ್ಲಿಸಬಹುದು. ಇನ್ನು ಇದರ ಕುರಿತು ಅರ್ಜಿಗಳನ್ನ ಯಾವ ರೀತಿಯಾಗಿ ಆನ್ಲೈನಲ್ಲಿ ಸಲ್ಲಿಸೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಬರೀ ಇನ್ಫಾರ್ಮೇಷನ್ ಅಂತ ಕೊಡ್ತಾ ಇದ್ದೀನಿ. ಓಕೆ, ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋಕ್ಕೆ ನೋಡೋದಾದರೆ 4/3/2024ರ ಬೆಳಿಗ್ಗೆ 11ರಿಂದ ನೀವು ಆನ್ಲೈನ್ ಮೂಲಕ ಏನಪ್ಪ ಅಂತಂದರೆ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಏನಪ್ಪ ಅಂತಂದರೆ ಕೊನೆಯ ದಿನಾಂಕ ನೋಡೋದಾದರೆ 3/4/2024ರ ಏನಪ್ಪ ಅಂತಂದರೆ ರಾತ್ರಿ 12 ಗಂಟೆವರೆಗೆ ನಿಮಗೆ ಅವಕಾಶವನ್ನು ಇದೆ ಅಂತ ಹೇಳ್ಬೋದು. ಇನ್ನು ಶುಲ್ಕವನ್ನು ಪಾವತಿ ಮಾಡೋದಕ್ಕೆ ಕೊನೆಯ ದಿನಾಂಕ ನೋಡೋದಾದರೆ 6/4/2024 ಅಂತ ಹೇಳಿದ್ದಾರೆ. ಇನ್ನು ಆನ್ಲೈನಲ್ಲಿ ಏನಪ್ಪ ಅಂದ್ರೆ ಅರ್ಜಿ ಶುಲ್ಕ ನೋಡೋದಾದರೆ ನಿಮಗೆ ಸಾಮಾನ್ಯ ಅರ್ಹತೆ ಇರುವಂಥ ಅಭ್ಯರ್ಥಿಗಳು ಏನಪ್ಪ ಅಂತಂದರೆ ₹750 ಚಾರ್ಜಸ್ ಇದೆ. ಇನ್ನು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಅಭ್ಯರ್ಥಿಗಳಿಗೆ ಏನಪ್ಪ ಅಂತಂದರೆ ₹500 ಚಾರ್ಜಸ್ ಇದೆ. ಏನಪ್ಪ ಅಂದ್ರೆ ಒಮ್ಮೆ ಪಾವತಿ ಮಾಡಿದರೆ ಹಣವನ್ನು ಹಿಂದಿರುಗಿಸಲಾಗುವುದಿಲ್ಲ ಅಂತ ಕೂಡ ಹೇಳಿದ್ದಾರೆ.
ಇನ್ನು ನಿಮಗೆ ಪರೀಕ್ಷೆ ನೋಡೋದಾದರೆ ಯಾವ್ಯಾವ ರೀತಿಯ ಪರೀಕ್ಷೆ ಇರುತ್ತೆ ಅಂದರೆ, ಕಡ್ಡಾಯವಾಗಿ ಕನ್ನಡ ಭಾಷಾ ಪರೀಕ್ಷೆಯನ್ನು ಕೇಳಿದ್ದಾರೆ. ಗರಿಷ್ಠ ಏನಪ್ಪ ಅಂದ್ರೆ 150 ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಅದರಲ್ಲಿ ನಿಮಗೆ ಏನಪ್ಪ ಅಂತಂದರೆ ಕನಿಷ್ಠ 50 ಅಂಕಗಳನ್ನ ಗಳಿಸ್ತಕ್ಕದ್ದು ಅಂತ ಹೇಳಿದ್ದಾರೆ. ಇನ್ನು 50 ಅಂಕಗಳನ್ನ ಗಳಿಸಿದ ಅಭ್ಯರ್ಥಿಗಳು ಏನಪ್ಪ ಅಂತಂದರೆ ಆಯ್ಕೆಗೆ ಅರ್ಹರಾಗುವುದಿಲ್ಲ ಅಂತ ಕೂಡ ಹೇಳಿದ್ದಾರೆ. ನೀವು ಈಗಾಗಲೇ ಏನಪ್ಪ ಅಂತಂದರೆ ಕನ್ನಡ ಭಾಷೆಯನ್ನು PUCಯಲ್ಲಿ ಓದಿದ್ರೆ ಅಥವಾ ಪರೀಕ್ಷೆಯನ್ನು ಬರೆದಿದ್ರೆ ನಿಮಗೆ ಇಲ್ಲಿ ಕನ್ನಡ ಭಾಷೆಯನ್ನು ಪರೀಕ್ಷೆ ಇರುವುದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ನಿಮಗೆ ಏನೆಲ್ಲ ಸಂಬಂಧ ನೋಡ್ಬೋದು ನೀವು ಇಲ್ಲಿ. ಪತ್ರಿಕೆ 1 ಮತ್ತು ಪತ್ರಿಕೆ 2 ಏನಪ್ಪ ಅಂತಂದರೆ 100 ಮಾರ್ಕ್ಸಿನ 2 ಗಂಟೆಗಳ ಕಾಲ ಒಂದು ಪ್ರಶ್ನೆ ಪತ್ರಿಕೆಗಳಿರ್ತವೆ. ನೋಡ್ಬೋದು ನೀವು ಇಲ್ಲಿ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಅಂತ ಬಂದರೆ, ಪ್ರಚಲಿತ ವಿದ್ಯಮಾನ ಅಂದರೆ ದಿನನಿತ್ಯ ಆಗುವಂಥ ಒಂದು ಸಾಮಾನ್ಯ ಜ್ಞಾನದ ಬಗ್ಗೆ ನಮಗೆ ಪ್ರಶ್ನೆಗಳು ಬರ್ತವೆ. ಆಮೇಲೆ ದೈನಂದಿನ ಒಂದು ಗ್ರಹಿಕೆಯ ವಿಷಯಗಳಾಗಿರ್ಬೋದು, ಭಾರತ ಸಂವಿಧಾನ ಆಗಿರ್ಬೋದು, ಮತ್ತು ಕರ್ನಾಟಕಕ್ಕೆ ಸಂಬಂಧಿಸಿದಂಥ ಒಂದು ಏನಪ್ಪ ಅಂದರೆ ಭಾರತ ಇತಿಹಾಸಕ್ಕೆ ಪ್ರಶ್ನೆಗಳು ಮತ್ತು ಕರ್ನಾಟಕ ಸಂಬಂಧಿಸಿದಂತೆ ಏನಪ್ಪ ಅಂದ್ರೆ ಭಾರತದ ಭೂಗೋಳಶಾಸ್ತ್ರ ಆಗಿರ್ಬೋದು, ಇನ್ನು ಗ್ರಾಮೀಣಾಭಿವೃದ್ಧಿಯಲ್ಲಿ ಏನಪ್ಪ ಅಂದ್ರೆ ಪಂಚಾಯತ್ ರಾಜ್ಯಗಳ ಬಗ್ಗೆ ಆಗಿರ್ಬೋದು. ಹೀಗೆ ಅನೇಕ ರೀತಿ ಏನಪ್ಪ ಅಂದ್ರೆ ನಮಗೆ ಸಾಮಾನ್ಯ ಜ್ಞಾನದ ಬಗ್ಗೆ ಒಂದು ಪ್ರಶ್ನೆ ಪತ್ರಿಕೆಗಳು ಬರ್ತವೆ ಅಂತ ಹೇಳ್ಬೋದು. ಇದಕ್ಕೆ 2 ಗಂಟೆಗಳ ಟೈಮ್ ಇದೆ. ಆಮೇಲೆ 100 ಮಾರ್ಕ್ಸ್ ಇದೆ. ಇನ್ನು ಪತ್ರಿಕೆ 2ರಲ್ಲಿ ನೋಡೋದಾದ್ರೆ ಸಾಮಾನ್ಯ ಕನ್ನಡ ಅಥವಾ ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಜ್ಞಾನದ ಬಗ್ಗೆ 100 ಮಾರ್ಕ್ಸ್ಗಳಿರ್ತವೆ. ಇದಕ್ಕೂ ಕೂಡ 2 ಗಂಟೆಗಳ ಕಾಲ ಟೈಮನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ಅರ್ಹತೆಗಳನ್ನ ನೀವು ಪಡೆದುಕೊಂಡಿದ್ರೆ ಏನಪ್ಪ ಅಂತಂದರೆ ನಿಮಗೆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಮತ್ತು ನೀವು ಇದರ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಗಾಗಿ ಏನಪ್ಪ ಅಂತಂದರೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಅಲ್ಲಿಂದ ನೀವು ಕೂಡ ಒಂದು ಸರ್ಕಾರದ ವಿವಿಧ ಯೋಜನೆಗಳ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಳಬಹುದು ಅಂತ ಹೇಳ್ತಾ, ಓಕೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ.